Mukavada ಮೀಡಿಯಾಗೆ ಸ್ವಾಗತ. ನಾನು V K.NAIDU. ಇತ್ತೀಚೆಗೆ ಬೆಂಗಳೂರಲ್ಲಿ ಈ ಫ್ಲೆಕ್ಸ್ ಬ್ಯಾನರ್ ಹಾಕ್ತಾ ಇರೋರು ತುಂಬ ಆಗೋಗ್ಬಿಟ್ಟಿದೆ. ಜನಕ್ಕೆ ಯಾವ ರೀತಿ ತೊಂದರೆ ಆಗ್ತಾ ಇದೆ ಅಂದರೆ, ಇದನ್ನ ಕೋರ್ಟು ಸಹ ಗಮನಕ್ಕೆ ಬಂದು ಯಾರ್ಯಾರು ಫ್ಲೆಕ್ಸ್ ಬ್ಯಾನರ್ ಹಾಕ್ತಾರಲ್ಲ ಅವ್ರಿಗೆಲ್ಲ ದಂಡ ವಿಧಿಸ್ಬೇಕು, ವಾರ್ನಿಂಗ್ ಕೊಟ್ಟಿದ್ದಾರೆ. ಆಗಿದ್ರೂ ಸಹ ಈ ಫ್ಲೆಕ್ಸ್ ಬ್ಯಾನರ್ ಹಾಕೋರ್ದು ಹಾವಳಿ ಕಮ್ಮಿ ಆಗ್ತಾ ಇಲ್ಲ ಬೆಂಗಳೂರಲ್ಲಿ. ನೀವೇ ನೋಡಿ, ಇದು ಬಂದು Sankey Tank main road, Kaveri junction. ಈ ಮೈನ್ ರೋಡಲ್ಲಿ ಒಂದು ಕ್ಷಣನೂ ಗಾಡಿಗಳು ಓಡಾಡದೆ ಇರೋಂಥ ಟೈಮ್ ಇಲ್ಲ. ಬೆಳಿಗ್ಗೆ ಆಗಲಿ ರಾತ್ರಿ ಆಗಲಿ ಗಾಡೀಲಿ ಓಡಾಡ್ತಾನೆ ಇರ್ತದೆ. ಆಗಿರ್ಬೇಕಾದ್ರೆ ಇಲ್ಲಿ ಜನ ಈ ಫುಟ್ಪಾತ್ ಮೇಲೆ ನಡ್ಕೊಂಡು ಹೋಗ್ಬೇಕು. ಮೈನ್ ರೋಡ್ ಇದು. ಮೈನ್ ರೋಡಲ್ಲಿ ನಾವು ಕೆಳಗಡೆ ಹೇಳಿದ್ರೆ ಇವತ್ತು ಬಂದು ಶನಿವಾರ ಆಗಿರೋದ್ರಿಂದ ಸ್ವಲ್ಪ ಗಾಡಿ ಕಮ್ಮಿ, ಮತ್ತೆ ಹಬ್ಬ ಇರೋದ್ರಿಂದ ತುಂಬಾ ಜನ ಬೆಂಗಳೂರು ಬಿಟ್ಟು ಹೊರಗಡೆ ಹೋಗಿದ್ದಾರೆ. ಅದಕ್ಕೆ ಈ ರೋಡ್ ಇವತ್ತು ಸ್ವಲ್ಪ ಖಾಲಿ ಆಗಿದೆ. ಅದೇ ನೀವು ಸೋಮವಾರದಿಂದ ಶನಿವಾರದವರೆಗೂ ಈ ರೋಡಲ್ಲಿ ಕಾಲಿಡೋಕ್ಕಾಗಲ್ಲ, ಈ ರಸ್ತೆ ದಾಟಕ್ಕೂ ಆಗಲ್ಲ. ಇಲ್ಲಿ ನೋಡಿ, ಮುಂದೆಗಡೆ ಕಾವೇರಿ ಚಿತ್ರಮಂದಿರ ಇದೆ. ಇಲ್ಲಿ ಹೊಸ ಮೂವಿ ಬಂತಂದ್ರೆ ಎಲ್ಲ ಎಷ್ಟೋ ಜನ ಈ ಕಡೆಯಿಂದ ಬಂದು ಆ ಕಡೆಗೆ ರೋಡ್ ದಾಟ್ಕೊಂಡು ಹೋಗ್ಬೇಕು. ಆಗಿರೋಂಥ ಜಾಗದಲ್ಲಿ ಈ ತರ ಇವರು ಕರೆಕ್ಟಾಗಿ ಫುಟ್ಪಾತ್ ಎಷ್ಟೈತೋ ಅಷ್ಟು ಕವರ್ ಮಾಡಿ ಸಂಕ್ರಾಂತಿ ಹಬ್ಬದ ಶುಭಾಶಯ ಕೋರ್ತಾ ಇದ್ದಾರೆ ನಮ್ಮ ಈ ನಾಯಕರು, ಕಾಂಗ್ರೆಸ್ನ ಮುಖಂಡರು. ಇದರ ಉದ್ದೇಶ ಏನು ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಇವರು ಫ್ಲೆಕ್ಸ್ ಹಾಕಿ ಈ ನಾಯಕರಿಗಿಂತ ದೊಡ್ಡ ದೊಡ್ಡದಾಗಿ ಇವರು ಫೋಟೋ ಹಾಕೊಂಡು ಈ ತರ ಶುಭ ಕೊಡ್ತಾರೆ. ಅದು ಇದು ಎಂತ ರೋಡು ಅಂದ್ರೆ, ಈ ರೋಡಲ್ಲೇ ಡಿ ಕೆ ಶಿವಕುಮಾರ್ ಸಾಹೇಬ್ರು ಓಡಾಡೋ ಅಂತ ರೋಡ್ ಇದು. ಅವ್ರ ಕಣ್ಣಿಗೆ ನಾವು ಬೀಳ್ಬೇಕು ಅನ್ನೋ ಒಂದು ಕಾರಣ. ಯಾಕೆ ಬೇಕು ಇಂಥದ್ದೆಲ್ಲ ನೀವು ತೋರ್ಸ್ಕೊಳೋ ಅಂತ, ಜನಗಳಿಗೆ ತೊಂದರೆ ಕೊಟ್ಟು ತೋರ್ಸ್ಕೊಳೋ ಅಂತದ್ದು ಏನ್ ಬಂದೈತೆ ನಿಮ್ಗೆ? ಇದೇ ನಮ್ಮ ಡಿ ಕೆ ಸಾಹೇಬ್ರು ಹೇಳಿದ್ರು, ಯಾರೇ ಈ ರೀತಿ ಫ್ಲೆಕ್ಸ್ ಹಾಕಿದ್ರೂ ಬಿ ಬಿ ಎಂ ಪಿ ಅವ್ರಿಗೆ ಒಂದು ವಾರ್ ಮಾಡಿದ್ರು ಐವತ್ತು ಸಾವಿರ ರೂಪಾಯಿ ದಂಡ ಕಲೆಕ್ಟ್ ಮಾಡಿ ಅಂತ. ಇದನ್ನ ಇವಾಗ ನಾನು ಲೈವ್ ಮಾಡ್ತಾ ಇದ್ದೀನಿ. ನಮ್ಮ Mukavada Media ವೀಕ್ಷಕರು ನೀವು ನೋಡಿ, ಇದನ್ನ ನೀವು ಯಾರಿಗೆ ಕಳಿಸ್ಬೇಕೋ ಕಳಿಸ್ರಿ, ನೋಡೋಣ ನಮ್ಮ ಈ ಬಸವರಾಜ್ ಅವರಿಗೆ ಎಷ್ಟು ಫೈನ್ ಹಾಕ್ತಾರೆ ಅನ್ನೋದು ನಾವು ನೋಡೋಣ. ನಾವ್ ಹೇಳೋದು ಹಬ್ಬಕ್ಕೆ ನೀವು ಶುಭ ಕೋರಿ, ಇಲ್ಲ ಅಂತ ಅಲ್ಲ, ಜನಗಳಿಗೆ ತೊಂದರೆ ಆಗೋ ರೀತಿಯಲ್ಲಿ ನೀವು ಶುಭ ಕೊಡ್ಬೇಡಿ. ಹಬ್ಬ ಎಲ್ಲಾರು ಆಚರಿಸ್ತಾರೆ, ಯಾಕೆ ಬೇಕು ನಿಮ್ಗೆ ಈ ತರ ಎಲ್ಲ ನಾಟಕನೇ ಇದು, ಒಂದು ರೀತಿಯ ನಾಟಕ ಇದು. ಇದೇ ದುಡ್ಡಲ್ಲಿ ನೀವು ಯಾರು ಬಡವರು ಹಬ್ಬ ಆಚರಿಸ್ಕೊಂತಾರಲ್ಲ ಅವ್ರಿಗೆ ಸಹಾಯ ಮಾಡಿ. ಆ ಸಹಾಯ ಮಾಡಿ ವಿಡಿಯೋನ ನೀವು ಎಲ್ಲರೂ ಯೂಟ್ಯೂಬ್ ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿ, ಅದನ್ನ ಲಕ್ಷಾಂತರ ಜನ ನೋಡ್ತಾರೆ, ನಿಮ್ಮ ನಾಯಕ ಅಂತ ನಿಮ್ಮನ್ನು ಗುರುತಿಸ್ತಾರೆ. ಅದು ಬಿಟ್ಬಿಟ್ಟು ಈ ಥರ ಇವ್ರಿಗೆಲ್ಲ ನೀವು ಇವ್ರ ಕಡೆಯಿಂದ ಮೆಚ್ಚುಗೆ ಗಳಿಸ್ಬೇಕು ಅಂತ ಈ ಥರ ಎಲ್ಲ ನೀವು ಮಾಡಕ್ ಹೋಗ್ಬೇಡಿ. ಇದೆಲ್ಲ ಏನಂತ ಹೇಳ್ಬೇಕು ಅಂದ್ರೆ, ಇದು ನಾನು ಲೈವಲ್ಲಿ ಮಾತಾಡೋದಿಲ್ಲ, ಸಾಮಾನ್ಯವಾಗಿ ಮಾತಾಡೋದಾದ್ರೆ ಒಬ್ಬೊಬ್ರು ಒಂದೊಂದು ಪದ ಉಪಯೋಗಿಸ್ತಾರೆ ಇದಕ್ಕೆ. ನಾನು ಇದನ್ನ ತೋರಿಸ್ಬೇಕಂತ ಅನ್ಕೊಂಡೆ, ನಮ್ಮ ಜನಕ್ಕೆ ತೋರಿಸ್ತೀನಿ ನೋಡಿ. ಇಲ್ಲಿ ಆಂಬುಲೆನ್ಸ್ ಓಡಾಡ್ತದೆ, ಎಷ್ಟು ಗಾಡಿಗಳು ಓಡಾಡ್ತಾ ಇದ್ದಾನೆ ನೋಡಿ. ಇಲ್ಲ ಆ ಕಡೆ ತುದಿಯಲ್ಲಿ ಡಿ ಕೆ ಶಿವಕುಮಾರ್ ಮನೆಗೆ ಹೋಗುವಂತ ರೋಡು, ಅಲ್ಲೂ ಸಹ ಫ್ಲೆಕ್ಸ್ ಹಾಕಿದ್ದಾರೆ. ಯಾಕೆ ದಿನ ಓಡಾಡ್ತಾರಲ್ಲ ಡಿ ಕೆ ಶಿವಕುಮಾರ್ ಸಾಹೇಬ್ರು, ಅವ್ರಿಗೆ ಗೊತ್ತಾಗಲ್ವಾ ಇಲ್ಲಿ ಫ್ಲೆಕ್ಸ್ ಹಾಕಿದ್ದಾರೆ, ಏಯ್ ಇದಕ್ಕೆ ಯಾಕೆ ಐವತ್ತು ಸಾವಿರ ರೂಪಾಯಿ ದಂಡ ಹಾಕಿಲ್ಲ ಅಂತ? ಬನ್ನಿ, ಇವಾಗ ಫುಟ್ಪಾತ್ ಮೇಲೆ ಒಬ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ, ಅವ್ರು ಯಾವ ರೀತಿ ಹೋಗ್ತಾರೆ ನೋಡಿ. ಇವಾಗ ಈ ಫುಟ್ಪಾತ್ ಬಿಟ್ಬಿಟ್ಟು ಇವಾಗ ರೋಡಿಗೆ ಇಳಿತಾರೆ ನೋಡಿ. ನೋಡಿ ಪಕ್ಕದಲ್ಲೇ ಒಂದು ಬಸ್ ಹೋಗ್ತಾ ಐತೆ. ಇವತ್ತೇನೋ ರಶ್ ಇಲ್ಲ, ರಶ್ ಇದ್ರೆ ಅವ್ರಿಗೆ ಏನಾಗ್ತೈತೆ ಹೇಳಿ ನೀವೇ ನೋಡಿ. ಇವಾಗ ಅವರು ಕಾವೇರಿ ಚಿತ್ರಮಂದಿರಕ್ಕೆ ಹೋಗೋಕೆ ರಸ್ತೆ ದಾಟಕ್ಕೆ ಕಾಯ್ತಾ ಇದ್ದಾರೆ. ನಾನು ಆಗ್ಲೇ ಹೇಳ್ದೆ ಇಲ್ಲಿ ಯಾವ ರೀತಿ ಇಲ್ಲಿ ಜನ ಓಡಾಡ್ತಾರೆ, ಈ ರಸ್ತೆನ ಯಾವ ರೀತಿ ಬಳಕೆ ಮಾಡ್ತಾರೆ ಅಂತ. ಹೀಗೆ ನಾನು ಗಂಗೇನಹಳ್ಳಿ ಕಡೆಯಿಂದನೂ ಬಂದೆ, ಅಲ್ಲಿ ವೀರಪ್ಪ ಮೊಯ್ಲಿ ಅವರು ಭಾವಚಿತ್ರ ಹಾಕಿರೋ ಫ್ಲೆಕ್ಸ್ಗಳು ಎಲ್ಲ ಕಂಬಕ್ಕೂ ಕಟ್ಟಿದ್ರು. ಇದನ್ನ ನಾನು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀನಿ, ಬಿ ಬಿ ಎಂ ಪಿ ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೀನಿ. ಇದು ನೀವು ಯಾವ ರೀತಿ ಆಕ್ಷನ್ ತಗೊಂತಿರೋ ತಗೊಳ್ಳಿ. ನನಗೆ ನಮ್ಮ ಒಂದು ಪತ್ರಿಕೆಯ ಮೂಲ ಉದ್ದೇಶ ಏನು ಅಂದ್ರೆ, ಜನಕ್ಕೆ ಯಾರು ತೊಂದರೆ ಕೊಡ್ತಾರೋ, ಯಾವ ಜಾಗದಲ್ಲಿ ತೊಂದರೆ ಕೊಡ್ತಾರೋ, ನಮ್ಮ Mukavada Media ಅದ್ರದ್ದು ವರದಿ ಮಾಡಿ ಯಾರಿಂದ ತೊಂದರೆ ಆಗ್ತೈತೋ ಅವ್ರಿಗೆ ತಿಳಿಸುವಂತ ಅಭಿಯಾನ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೂ ಹೇಳಿ ನಮ್ಮ Mukavada Media ಚಾನೆಲ್ ನೋಡೋಕ್ಕೆ ಮತ್ತೆ ನಮಗೆ ಸಪೋರ್ಟ್ ಮಾಡೋಕ್ಕೆ ಹೇಳಿ. ಇದೇ ರೀತಿ ಜನಪರ ಕಾರ್ಯಕ್ರಮಗಳನ್ನ ಮಾಡೋಕ್ಕೆ ನಮ್ಗೆ ಇನ್ನೂ ಒಂದು ಪ್ರೋತ್ಸಾಹ ಸಿಗ್ದಂಗೆ ಆಗುತ್ತೆ. ನೋಡಿ, ಅವ್ರು ಆವಾಗಲೇ ಬಂದು ಎಷ್ಟೊತ್ತಾಯ್ತು, ರೋಡ್ ದಾಟಕ್ಕೆ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ. ಇನ್ನೆಷ್ಟು ಬ್ಯುಸಿಯಾಗಿರ್ಬೇಕು ಈ ರೋಡು, ನೀವು ಅರ್ಥ ಮಾಡ್ಕೊಳ್ಳಿ. ಬೆಂಗಳೂರು ಇವಾಗ ಅರ್ಧ ಖಾಲಿ ಆಗಿದೆ, ಆಗಿದ್ರೇನು ಈ ಥರ ರಶ್ ಐತೆ. ಈ ಥರ ರಶ್ ಇರ್ಬೇಕಾದ್ರೆ ಈ ಥರ ಇವರು ಅಡ್ಡ ತಗೊಂಬಂದು ಹಾಕಿದ್ರೆ ಜನ ಹೆಂಗ್ ಓಡಾಡಕ್ಕೆ ಸಾಧ್ಯ ಹೇಳಿ ನೋಡೋಣ. ಇವ್ರ ತವ ಎಷ್ಟು ಫೈನ್ ಕಲೆಕ್ಟ್ ಮಾಡ್ತಾರೆ ನಮ್ಮ ಡಿ ಕೆ ಸಾಹೇಬ್ರು, ನಾವು ಕಾದ್ ನೋಡೋಣ.
ಬನ್ನಿ, ಇದೇ ರೀತಿ ಎಲ್ಲೆಲ್ಲಿ ಯಾವ್ಯಾವ ಬ್ಯಾನರ್ಗಳು ಫ್ಲೆಕ್ಸ್ಗಳು ಹಾಕಿ ಜನಗಳು ತೊಂದರೆ ಕೊಡ್ತಾರೋ ಅದ್ರ ಬಗ್ಗೆನೂ ನಾನು ವಿಡಿಯೋ ಮಾಡಾಕ್ತಾ ಇರ್ತೀನಿ. ಎಲ್ಲರೂ ನೋಡ್ತಾ ಇದ್ದೀವಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ, ಪಾಪ ಆ ಹೆಣ್ಮಗುಗೆ ಇನ್ನೂ ರೋಡ್ ದಾಟಕ್ಕಾಗ್ತಾ ಇಲ್ಲ. ಅಲ್ಲಿ ನೋಡಿ, ಇವಾಗ ಈ ಕಡೆ ಬನ್ನಿ, ಹಂಗೆ ಬನ್ನಿ. ನೋಡಿ, ಇವಾಗ ಕಾವೇರಿ ಚಿತ್ರಮಂದಿರದ್ದು ಸಿನಿಮಾ ಬಿಟ್ಟಿದೆ, ಎಲ್ಲ ಹೊರಗಡೆ ಬರ್ತಾ ಇದ್ದಾರೆ. ಎಷ್ಟು ಗಾಡಿಗಳು ಓಡಾಡ್ತಾ ಇದೆ ಅಂದರೆ ನೋಡಿ, ನಾನು ಹಂಗೆ ಹಿಂದಕ್ಕೆ ಬರ್ತೀನಿ, ರೋಡ್ ಕ್ಲೋಸ್ ಆಗುತ್ತದೆ. ಇದು ಪ್ಯಾಲೇಸ್ದು ಕಾಂಪೌಂಡು, ಇದು ಫುಟ್ಪಾತು, ಈ ಕಂಬ, ಈ ಕಂಬಕ್ಕೆ ಕರೆಕ್ಟಾಗಿ ಫ್ಲೆಕ್ಸ್ ಕಟ್ಟಿದ್ದಾರೆ. ಇವ್ರ ಮುಖ ನೋಡ್ಕೊಂಡಾಗ ನಾವು ರೋಡ್ ಬಿದ್ದುಬಿಡ್ಬೇಕು. ಆವಾಗ ನಮಗೆ ಸಂಕ್ರಾಂತಿ ಹಬ್ಬಕ್ಕೆ ಒಳ್ಳೆ ಶುಭಾಶಯ ಕೊಡ್ದಂಗೆ ಇವರು. ನನಗೆ ಹೇಳೋದು, ಈ ರಾಜಕೀಯದ ನಾಯಕರದ್ದು ಒಂದು ನಾಟಕ ಆದ್ರೆ ಈ ಮುಖಂಡರಿಗೆ ಯಾಕೆ ಬೇಕು ಇಂಥ ನಾಟಕಗಳು? ನಾನು ಕೇಳೋದು, ಅಭಿಮಾನ ಯಾವತ್ತು ಮನ್ಸಲ್ಲಿರ್ಬೇಕು, ನಾವು ಮಾಡೋ ಕೆಲಸದಲ್ಲಿರ್ಬೇಕು. ನಾವು ಮಾಡೋ ಇವಾಗ ನೀವು ಒಳ್ಳೆ ರಾಜಕಾರಣಿ ಆಗ್ಬೇಕು, ಒಳ್ಳೆ ನಾಯಕರಾಗ್ಬೇಕಂದ್ರೆ ಬಡವ್ರನ್ನ ಗುರ್ತಿಸಿ, ಬಡ ಬಡವ್ರನ್ನ ಗುರ್ತಿಸಿ ಅವ್ರಿಗೆ ಸಹಾಯ ಮಾಡಿ. ನೀವಿಂಥ ಬ್ಯಾನರ್ಗಳು ಕಟ್ಟೋದೇ ಬೇಡ, ಅವರೇ ನಿಮ್ಮ ತಲೆ ಮೇಲೆ ಕುಂಡಿಸ್ಕೊಂಡು ರಾಜ್ಯಭಾರ ಮಾಡೋಕ್ಕೆ ಒಂದು ಪರ್ಮಿಷನ್, ಅದೇನಂತಾರೆ, ರಾಜ್ಯಭಾರ ಮಾಡೋಕ್ಕೆ ನಿಮ್ಗೊಂದು ಅನುವು ಮಾಡಿಕೊಡ್ತಾರೆ. ಅದು ಬಿಟ್ಬಿಟ್ಟು ಈ ಥರ ಎಲ್ಲ ಹಾಕ್ಕೊಂಡ್ರೆ ಹೇಗೆ ಹೇಳಿ? ಹತ್ತು ಜನನ್ನ ಹತ್ತು ಜನಕ್ಕೆ ತೊಂದರೆ ಕೊಟ್ಟು ರಾಜಕೀಯ ಮಾಡಕ್ ಹೋಗ್ಬೇಡಿ. ಹತ್ತು ಜನ ಮನ್ಸಿಗೆದ್ದು ರಾಜಕೀಯ ಮಾಡಿ. ಅದೇ ನಮ್ಮ Mukavada Media ನಿಮ್ಮನ್ನು ಕೇಳ್ಕೊಳೋದು. ಇದಾಗಿತ್ತು ನನ್ನ ರೋಡ್ ರಿಪೋರ್ಟು. ಇದೇ ರೀತಿ ಎಲ್ಲೆಲ್ಲಿ ಯಾರ್ಯಾರಿಗೆ ತೊಂದರೆ ಆಗುತ್ತೋ ಆ ತೊಂದರೆ ಬಗ್ಗೆ ಮಾತಾಡ್ತೀನಿ, ಆ ತೊಂದರೆನ ತೋರಿಸ್ತೀನಿ. ಈ ಹೆಣ್ಮಗು ಕೈಲಿನ ಈ ರಸ್ತೆ ದಾಟಕ್ಕಾಗಿಲ್ಲ, ಅರ್ಥ ಮಾಡ್ಕೊಳ್ಳಿ. ಇನ್ನೆಷ್ಟು ಟ್ರಾಫಿಕ್ ಇರಬೇಕು ಈ ಜಾಗ ಅಂತ. ಕಾವೇರಿ ಚಿತ್ರಮಂದಿರ ಒಂದು ಕ್ಷಣ ಪಾಪ ನೋಡಿ, ಹಾಗೆ ನೋಡಿ, ಆ ಅವ್ರ ಕೈಯಲ್ಲಿ ಆ ರೋಡ್ ದಾಟಕ್ಕೆ ಎಷ್ಟು ನೋಡಿ. ಅದ್ರಲ್ಲಿ ಬೇರೆ ಈಯಪ್ಪ ನೋಡಿ ಹೆಂಗ್ ಓಡಿಸ್ತಾವ್ನೆ, ಎಷ್ಟು ರ್ಯಾಶಾಗಿ ಓಡಿಸ್ತಾ ಇದ್ದಾರೆ ನೋಡಿ. ಈಗ ಇರ್ಬೇಕಾದ್ರೆ ನೀವೇ ಹೇಳಿ ನೋಡಿ, ಇಲ್ಲಿಂದ ನಾನು ದೂರದಿಂದ ತೋರಿಸ್ತೀನಿ ಆ ಫುಟ್ಪಾತ್ಗೆ ಯಾಕೆ ಕಟ್ಟಿದ್ದಾರೆ ಫ್ಲೆಕ್ಸ್ನ. ಅದು ಇವಾಗ ಗಾಳಿಗೆ ಆಡ್ತಾ ಇರೋದು ನೋಡಿ. ಅದೇನಾದ್ರು ಕಳ್ಚ್ಕೊಂಡ್ ಬಿತ್ತು ಅಂದ್ರೆ ಸೀದಾ ಈ ರಸ್ತೆ ಮೇಲೆ ಬೀಳೋದು. ಈ ರಸ್ತೆ ಮೇಲೆ ಬಿತ್ತು ಅಂದ್ರೆ ಒಂದಕ್ಕೊಂದು ಗಾಡಿ ಆಗಿ ಆಕ್ಸಿಡೆಂಟ್ ಆಗಿ ಬೇರೆ ರೀತಿ ಅಪಾಯ ಆಗೋ ಚಾನ್ಸ್ ಉಂಟು. ನೋಡಿ, ಆ ಫ್ಲೆಕ್ಸ್ ಇಲ್ಲಿ ಕಟ್ಟಿದ್ದಾರೆ ಈ ಕಂಬಕ್ಕೆ. ಇಲ್ಲಿ ಯಾವುದೇ ರೀತಿ ಈ ಕಡೆ ಯಾವುದೇ ರೀತಿ ಅವ್ನು ಸಪೋರ್ಟ್ ಕೊಟ್ಟಿಲ್ಲ ಅವರು. ನೋಡಿ ಯಾವ ರೀತಿ ಗಾಳಿಗೆ ಆಡ್ತಾ ಇದೆ ನೋಡಿ ಇದು. ಇದು ಏನಾದ್ರೂ ರೋಡಿಗೆ ಬಿದ್ದರೆ ಈ ಗಾಡಿಗಳ ಮೇಲೆ ನೋಡಿ ಎಷ್ಟು ಹತ್ರಕ್ಕೆ ಇಲ್ಲಿ ಗಾಡಿಗಳು ಓಡಾಡ್ತದೆ. ಆ ಗಾಡಿ ಮೇಲೆ ಬಿದ್ದರೆ ಎಷ್ಟು ತೊಂದರೆ ಆಗುತ್ತೆ, ಎಷ್ಟು ಜನಕ್ಕೆ ಏಟ್ ಬೀಳುತ್ತೆ, ಎಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ, ನೀವೇ ಯೋಚನೆ ಮಾಡಿ. ಈ ಒಂದು ಫ್ಲೆಕ್ಸ್ ಹಾಕಿರೋದ್ರಿಂದ ಎಷ್ಟು ಜನಕ್ಕೆ ಯಾವ್ಯಾವ ರೀತಿ ತೊಂದರೆ ಆಗುತ್ತೆ ನೋಡಿ. ಆ ಟೂ ವೀಲರು ಎಷ್ಟು ಹತ್ರಕ್ಕೆ ಹೋಯ್ತು. ಈ ಫ್ಲೆಕ್ಸ್ ಆಡ್ತಾ ಇರೋದು ನೋಡಿ ಗಾಳಿಗೆ. ಇದೇ ನಮ್ಮ ದೇಶದ ರಾಜಕೀಯ. ಅಧಿಕಾರದಲ್ಲಿ ಇಲ್ಲ ಅಂದಾಗ ಎಲ್ಲರನ್ನೂ ಶ್ರೀರಾಮಚಂದ್ರರೇ. ಅಧಿಕಾರ ಸಿಕ್ಕಿದ ಮೇಲೆ ಅವರ ನಿಜವಾದ ಬಣ್ಣ ತೋರಿಸ್ಬಿಡ್ತಾರೆ, ಅವ್ರ ನಿಜವಾದ ಮುಖವಾಡ ತೋರಿಸ್ಬಿಡ್ತಾರೆ. ನಮ್ಮ ಮುಖವಾಡ ಅನ್ನೋ ಹೆಸರಿಡೋ ಉದ್ದೇಶ ಕೂಡ ಇದೆ. ಯಾರ್ಯಾರು ಯಾವ್ಯಾವ ರೀತಿ ಮುಖವಾಡ ಹಾಕೊಂಡು ಕೆಲಸ ಮಾಡ್ತಾ ಇರ್ತಾರೋ ಅದ್ರ ಬಗ್ಗೆ ಹೇಳೋದು, ಅದನ್ನ ತೋರಿಸೋದು. ಇದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಎಲ್ಲರಿಗೂ ನನ್ನ Mukavada Media ವೀಕ್ಷಕರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.